So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನಾನು ಮತ್ತೊಮ್ಮೆ ISKCON Temple ಬಂದಿದ್ದೇನೆ, ಕುಳಾಯಿಯಲ್ಲಿರೋ ISKCON Temple. ಈಗ ಸದ್ಯಕ್ಕೆ ದೇವರನ್ನು ಮುಚ್ಚಿಟ್ಟಿದ್ದಾರೆ, ಅಂದರೆ ಬಾಗಿಲನ್ನು ಬಂದ್ ಮಾಡಿದ್ದಾರೆ. ಪೂಜೆ ಎಲ್ಲ ಆಯಿತು, ನಾವು ಆಗಲೇ ಬಂದಿದ್ದೆವು. ಹಾಗೆ ಈಗೊಮ್ಮೆ ಪೂಜೆ ಎಲ್ಲ ಮುಗಿದು ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸೋಕೆ ಹೋಗಿದ್ದಾರೆ ಭಕ್ತಾದಿಗಳೆಲ್ಲ. ಹಾಗೆ ತುಂಬ ಖುಷಿಯಾಯಿತು ನನಗೆ. ಸ್ವಲ್ಪ ಹೊತ್ತು ಮುಂಚೆ ಪೂಜೆ ಎಷ್ಟು ಚೆನ್ನಾಗಿತ್ತಂದರೆ, ಹರೇ ರಾಮ ಹರೇ ಕೃಷ್ಣ ಭಜನೆಯೊಂದಿಗೆ ಶಂಖನಾದದೊಂದಿಗೆ ತುಂಬಾ ಚೆನ್ನಾಗಿತ್ತು ಪೂಜೆ. ಮನಸ್ಸಿಗೆ ತುಂಬ ಹಿತ ಅನ್ನಿಸ್ತು. ಹಾಗೆಯೇ ಈ ಇಡೀ ISKCON Temple last time ನಾನು ಪೂರ್ತಿಯಾಗಿ ಡಿಟೇಲಾಗಿ ವಿಡಿಯೋ ಹಾಕಿದ್ದೇನೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ತಪ್ಪದೇ ನೋಡ್ಕೊಂಡು ಬನ್ನಿ. ತುಂಬ ಜನ ಹೇಳಿದ್ದಾರೆ ಎಷ್ಟು ಚೆನ್ನಾಗಿದೆ ಅಂತ. ನಾನು ವಿಡಿಯೋ ಹಾಕಿದ ಮೇಲೆ ಸುಮಾರು ಜನ ಬಂದು ನೋಡ್ಕೊಂಡು ಹೋಗಿದ್ದಾರೆ. ತುಂಬಾ ಹಿತ ಅನಿಸುತ್ತೆ, ಶಾಂತಿ ಅನಿಸುತ್ತೆ. ಇಲ್ಲಿ ಬಂದು ನೋಡಬೇಕು ನೀವು. ಹಾಗೆ ಇವತ್ತು ನಾನು ಸ್ಪೆಷಲ್ಲಾಗಿ ಪೂಜೆಯ ವಿಡಿಯೋ ಹಾಕ್ತಾ ಇದ್ದೇನೆ, ಹೇಗೆ ಇಲ್ಲಿ ಪೂಜೆ ಮಾಡ್ತಾರಂತ. ಯಾಕಂದರೆ ಲಾಸ್ಟ್ ಟೈಮ್ ನಾನು ಪೂಜೆಯ ವಿಡಿಯೋವನ್ನು ಹಾಕಿರಲಿಲ್ಲ, ಬರೀ ISKCON Temple ಹೇಗಿದೆ, ಸುತ್ತಮುತ್ತಲು ಹೇಗಿದೆ ಅಂತ ವಿಡಿಯೋ ಮಾಡಿದ್ದೆ. ಇವತ್ತು ನಾನು ಪೂಜೆಯನ್ನು ತೋರಿಸ್ತಾ ಇದ್ದೇನೆ, ಸೊ ನೋಡ್ಕೊಂಡು ಬನ್ನಿ. ಹಾಗೆ ISKCON Temple entrance ಹೀಗಿದೆ, ಹೋಗೋಣ ಒಳಗೆ. ಲಾಸ್ಟ್ ಟೈಮ್ ನಾನು ಸಂಜೆ ಟೈಮಲ್ಲಿ ಹೋಗಿದ್ದೆ, ಆರು ಗಂಟೆ ಟೈಮಿಗೆ. ಇವತ್ತು ನಾನು ಮಧ್ಯಾಹ್ನದ ಟೈಮಿಗೆ ಬಂದಿದ್ದೇನೆ. ಸಂಜೆ ಸ್ವಲ್ಪ ಭಕ್ತಾದಿಗಳು ಜಾಸ್ತಿ ಇರ್ತಾರೆ, ಜಾಬಿಗೆ ಹೋಗೋರು ಅವರು ಇವರು ಅಂತ ಎಲ್ಲರೂ ಬರ್ತಾರೆ. ಆ ಟೈಮಲ್ಲಿ ಫ್ರೀ ಇರ್ತಾರಲ್ವ. ಈಗ ಸ್ವಲ್ಪವೇ ಜನ ಇರೋದು. ತಳಿರು ತೋರಣದಿಂದ ಮತ್ತು ಹಣ್ಣುಗಳಿಂದನೂ ಕೂಡ ಚೆನ್ನಾಗಿ ಅಲಂಕರಿಸ್ಬಿಟ್ಟಿದ್ದಾರೆ ಕೃಷ್ಣನ. ಮತ್ತು ಹರೇ ರಾಮ ಹರೇ ಕೃಷ್ಣ ಅನ್ನೋ ಭಜನೆ ಅಂತೂ ಮನಸ್ಸಿಗೆ ಎಷ್ಟು ಶಾಂತಿಯನ್ನು ತಂದು ಕೊಟ್ಟೇ ಬಿಡುತ್ತೆ. ಇನ್ನು ಶಂಖನಾದದೊಂದಿಗೆ ಪೂಜೆ ಸ್ಟಾರ್ಟ್ ಆಗುತ್ತೆ.
ಅಬ್ಬಾ, ಆ ಶಂಖನಾದ ಹೇಗಿತ್ತಂದರೆ ಯಾರಿಗಾದರೂ ಕೂಡ ಒಂದು ದೇವರಲ್ಲಿ ಭಕ್ತಿಯನ್ನು ಹುಟ್ಟಿಸುವಂಗಿದೆ ಅಲ್ವಾ. ಇನ್ನು ದೇವರಿಗೆ ಚಾಮರ ಸೇವೆಯಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಬೇರೆ ಬೇರೆ ಪದ್ಧತಿ ಇರುತ್ತಲ್ವ ಪೂಜೆಗೂ ಮುನ್ನ. ಹಾಗೆ ಒನ್ ಬೈ ಒನ್ ನೋಡ್ಕೋತಾ ಹೋಗಿ ನೀವು. ಇನ್ನು ಪ್ರಭುಜಿಯವರೊಂದಿಗೆ ಭಕ್ತಾದಿಗಳು ಭಜನೆಯನ್ನು ಮಾಡ್ತಾರೆ. ಪೂಜೆ ನಡೀತಾ ನಡೀತಾ ಇದ್ದಂಗೆ ಭಜನೆ ಕೂಡ ನಡೀತಾ ಇರುತ್ತೆ. ಎಲ್ಲರೂ ಕೂಡ ತುಂಬಾ ತಲ್ಲೀನರಾಗಿ ಬಿಡ್ತಾರೆ. ಒಂಥರ ಹಾಗೆ ಅಲ್ವಾ, ದೇವಸ್ಥಾನಗಳಲ್ಲಿ ಭಕ್ತಾದಿಗಳು ಅವರ ಮನಸ್ಸಿನ ಕಷ್ಟ ನಷ್ಟಗಳನ್ನು ಹೇಳ್ಕೋತಾ ಒಂದು ದೇವರಲ್ಲಿ ಒಂದು ಬೇಡಿಕೆಯನ್ನು ಇಟ್ಕೋತಾ ಒಂದು ಭಜನೆ ಮಾಡಿಕೊಂಡು ಅದು ಒಂಥರ ಬೇರೆ ಪ್ರಪಂಚ ಅಲ್ವಾ. ಇನ್ನು ಆರತಿ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ಸುಮಾರು ಆರತಿಗಳನ್ನು ಮಾಡ್ತಾ ಮಾಡ್ತಾ ಆ ಆರತಿಯನ್ನು ತಂದು ಕೊಡ್ತಾ ಇರ್ತಾರೆ. ಇಲ್ಲಿ ನಾವು ಕೂಡ ಎಲ್ಲರೂ ಆರತಿ ತಗೊಂಡೆವು. ನೋಡಿ, ಹರೇ ರಾಮ ಹರೇ ಕೃಷ್ಣ ಮಂದಿರದ ನೃತ್ಯದೊಂದಿಗೆ ಭಜನೆಯನ್ನು ಮಾಡುವಂಥ ಕ್ರಮ ಇರುತ್ತೆ. ಅದೊಂದು ರೀತಿ ತಲ್ಲೀನತೆಯನ್ನು ತರುತ್ತೆ. ಬಾಡಿ ಮತ್ತು ಮೈಂಡ್ ಎರಡೂ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಆ್ಯಕ್ಚುಲಿ ಸೈಂಟಿಫಿಕ್ ಆ್ಯಂಗಲಲ್ಲಿ ನೋಡ್ತಾ ಹೋದರೆ ಇದೊಂದು ರೀತಿ ಹೀಲಿಂಗ್ ಆಗುತ್ತೆ ನಮ್ಮ ಬಾಡಿಗೆ ಮತ್ತು ಮೈಂಡಿಗೆ. ಕೆಲವೊಂದು ರೋಗಗಳಿಗೂ ಕೂಡ ಇದೊಂಥರ ಥೆರಪಿ, ಇದು ಆ್ಯಕ್ಚುಲಿ ಹೀಲಿಂಗ್ ಥೆರಪಿ. ಒಟ್ಟಾರೆ ಒಂದೊಂದು ದೇವಸ್ಥಾನಗಳಲ್ಲಿ ಒಂದೊಂದು ದೇವರಿಗೆ ಒಂದೊಂದು ರೀತಿಯ ಪೂಜೆ ಪುನಸ್ಕಾರಗಳು ಕ್ರಮಗಳು ಇರುತ್ತೆ ಅಲ್ವಾ. ಹಾಗೆ ಪ್ರತಿ ಆರತಿಯನ್ನು ಕೃಷ್ಣನಿಗೆ ತೋರಿಸಿ, ನಂತರ ಸ್ವಾಮಿ ಪ್ರಭುಪಾದ ಅವರಿಗೂ ಕೂಡ ತೋರಿಸಿ, ಅದರ ನಂತರ ಭಕ್ತಾದಿಗಳಿಗೆ ಕೊಡುವಂಥದ್ದು. ಅಂತಿಮ ಹಂತದಲ್ಲಿ ಎಲ್ಲರೂ ಕೂಡ ದೇವರಿಗೆ ನಮಸ್ಕಾರವನ್ನು ಮಾಡಿ ಇನ್ನು ಪ್ರಸಾದವನ್ನು ಸ್ವೀಕರಿಸುವಂಥದ್ದು. ಅಲ್ಲೊಂದು ಪುಟ್ಟ ಮಗು ನೋಡಿ ಆಟ ಆಡ್ತಾ ಇದೆ. ಎಲ್ಲರೂ ನಮಸ್ಕಾರ ಮಾಡುವಾಗ ಅದು ಕೂಡ ನೋಡ್ತಿದೆ, ಏನು ಮಾಡ್ತಿದ್ದಾರಪ್ಪ ಅಂತ.
ಹಾಗೆ ಇಲ್ಲಿ ಪೂಜೆ ಆದ ಮೇಲೆ ಪ್ರಭುಜಿಯವರು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಬಿಡ್ತಾರೆ ಎಲ್ಲ ಭಕ್ತಾದಿಗಳ ಮೇಲೆ. ಹಾಗೆಯೇ ನಾನು ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ, ದೇವರಿಗೆ ಸಂಬಂಧಪಟ್ಟ ಪುಸ್ತಕಗಳೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ಅದರೊಟ್ಟಿಗೆ ಜಪಮಣಿ ಸರಗಳು ಎಲ್ಲ ಕೂಡ ಇದೆ. ಮಾತಾಜಿಯವರು ಎಲ್ಲವನ್ನು ಜೋಡಿಸಿಡ್ತಾ ಇದ್ದಾರೆ. ಹಾಗೆ ಪುಟ್ಟ ಪುಟ್ಟ ಮಕ್ಕಳು ಕೂಡ ಸೇರ್ಕೊಬಿಟ್ಟಿದ್ದಾರೆ, ಉತ್ಸಾಹದಿಂದ ಜೋಡಿಸಿಡ್ತಾ ಇದ್ದಾರೆ. ಹಾಗೆಯೇ ಹೊರಗೆ ಬಂದಮೇಲೆ ಗೋಶಾಲೆಗೆ ಹೋಗುವ ಮಾರ್ಗ ಹೀಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ಗೋಶಾಲೆಯನ್ನು ನೆಟ್ಟಿಂದ ಪೂರ್ತಿ ಮುಚ್ಚಿದ್ದಾರೆ, ಯಾಕಂದರೆ ಗೋಗಳಿಗೆ ಸೊಳ್ಳೆಗಳ ಕಾಟ ಇರಬಾರ್ದಲ್ವ, ತೊಂದರೆ ಆಗಬಾರ್ದಲ್ವ. ಹಾಗೆ ನೆಟ್ಟೆಲ್ಲ ಹಾಕಿ ಫ್ಯಾನ್ಗಳನ್ನು ಕೂಡ ಹಾಕಿಟ್ಟಿದ್ದಾರೆ ತಂಪಾಗಲಿ ಅಂತ. ಮತ್ತು ನಾವು ಪೂಜೆಯನ್ನು ಮುಗಿಸಿ ಪ್ರಸಾದವನ್ನು ಸ್ವೀಕರಿಸಿ ಹೊರಗೆ ಬಂದು ಕೂತೆವು. ಎಲ್ರಿಗೂ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಇಷ್ಟ ಆಗಿರಲೇಬೇಕಲ್ವ, ಯಾಕಂದರೆ ತುಂಬ ಶಾಂತಿ ಅನಿಸುತ್ತೆ. ಸುರತ್ಕಲ್ಲಿನ ಕುಳಾಯಿಯಲ್ಲಿರೋ ISKCON Temple ಬಂದರೆ ನಿಜಕ್ಕೂ ಮೆಡಿಟೇಷನ್ ಮಾಡೋ ಅಗತ್ಯನೇ ಇರಲ್ಲ. ಯಾರ ಹತ್ರ ಮಾತು ಬೇಡ, ಕತೆ ಬೇಡ, ಯಾವ ಟೆನ್ಷನ್ ಬೇಡ, ಯಾವ ವಿಚಾರ ಬೇಡ, ಏನೂ ಬೇಡ ಅಂತಾಗುತ್ತೆ. ಅಷ್ಟು ಮನಸ್ಸಿಗೆ ರಿಲ್ಯಾಕ್ಸೇಷನ್ ಸಿಗತ್ತೆ. ಅಂದರೆ ಮೆಡಿಟೇಷನ್ ಅಂತ ಕೂತ್ಕೊಳ್ಳೋದೇ ಬೇಡ, ಇಲ್ಲಿ ಬಂದರೆ ಸುಮ್ಮನೆ ಕೂತ್ರೆ ಸಾಕು, ತನ್ನಿಂದ ತಾನೇ ಮೆಡಿಟೇಷನ್ ಅಥವಾ ಧ್ಯಾನ ಏನೋ ಹೇಳ್ತಾರೆ ಅದಾಗಿ ಬಿಡುತ್ತೆ. ಮನಸ್ಸು ತುಂಬ ಅಂದರೆ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಸೊ ನೀವು ಕೂಡ ಒಮ್ಮೆ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ, ಶಾಂತವಾಗಿ ಒಂದು ಗಂಟೆ ಕೂತ್ಕೊಳ್ಳಿ. ಸೊ ನೋಡಿ ನೀವೇ ನಿಮ್ಮ ಲೈಫಲ್ಲಿ ಏನು ಏರುಪೇರಿದೆ ಎಲ್ಲ ಒಂಥರ ರೀತಿಯಲ್ಲಿ ಸೆಟ್ ಮಾಡ್ಕೊಳ್ಳೋಕ್ಕೆ ಮೈಂಡ್ ಸೆಟ್ ಆಗುತ್ತೆ, ರೀಸೆಟ್ ಆಗುತ್ತೆ ಮೈಂಡು. ಸೊ ಬನ್ನಿ ಒಮ್ಮೆ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಖುಷಿ ಖುಷಿಯಾಗಿದ್ಬಿಡಿ ಎಲ್ಲರೂ ಕೂಡ.